ಸ್ನೇಹಿತರೆಲ್ರಿಗೂ ನಮಸ್ಕಾರ. ದಿನಾಂಕ 18/1/2025.
ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರೇ, ಇವತ್ತು ಯಾವ್ಯಾವ ಅಡಿಕೆ ಮಾರುಕಟ್ಟೆಯಲ್ಲಿ ಟೆಂಡರ್ ಏನಾಗಿದೆ ಅಂತೇಳಿ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲನ್ನು ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನಾವು ಪ್ರತಿದಿನ ಅಡಿಕೆ ಬೆಲೆ ಏನಾಗಿದೆ ಅಂತೇಳಿ ವಿಡಿಯೋನ ಹಾಕ್ತಾ ಇರ್ತೀವಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋಗೆ ತಪ್ಪದೆಲ್ಲರೂ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡ್ರಿ, ನನ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ಮೊದಲನೇದಾಗಿ ಅಡಿಕೆ ಬೆಲೆಯನ್ನು ನೋಡೋಣ. ರಾಶಿ ಅಡಿಕೆ ಬೆಲೆ ನೋಡೋಣ. ತೀರ್ಥಹಳ್ಳಿಯಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 51,835 ರೂಪಾಯಿ ಆಗಿರ್ತದೆ. ಮಮ್ಕೋಸ್ನಲ್ಲಿ ಹೊಸನಗರದಲ್ಲಿ ನಿನ್ನೆ ಹೊಸ ರಾಶಿ ಅಡಿಕೆ ಬೆಲೆ 51,835 ರೂಪಾಯಿ ಆಗಿರ್ತದೆ. ಶಿಕಾರಿಪುರದಲ್ಲಿ ಇಂದು ಹೊಸ ರಾಶಿ ಅಡಿಕೆ ಬೆಲೆ 50,499 ರೂಪಾಯಿ ಆಗಿರ್ತದೆ. ಶಿಕಾರಿಪುರದಲ್ಲಿ ಹಳೆ ರಾಶಿ ಅಡಿಕೆ ಬೆಲೆ 47,099 ರೂಪಾಯಿ ಆಗಿರ್ತದೆ. ಇನ್ನು ಶೃಂಗೇರಿಯಲ್ಲಿ ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 51,299 ರೂಪಾಯಿ ಆಗಿರ್ತದೆ. ಕೊಪ್ಪದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 51,399 ರೂಪಾಯಿ ಆಗಿರುತ್ತದೆ. ಇನ್ನು ಹೊಸನಗರದಲ್ಲಿ ನಿನ್ನೆ ಹಳೆ ರಾಶಿಯ ಅಡಿಕೆ ಬೆಲೆ 51,699 ರೂಪಾಯಿ ಆಗಿರುತ್ತದೆ. ಇಷ್ಟು ರಾಶಿ ಅಡಿಕೆ ಬೆಲೆ ಆಗಿರುತ್ತದೆ. ಈಗ ಬೆಟ್ಟೆ ಅಡಿಕೆ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ ವೀಕ್ಷಕರೇ. ಮೊದಲನೇ ಮಾರುಕಟ್ಟೆ ಶೃಂಗೇರಿ. ಶೃಂಗೇರಿಯಲ್ಲಿ ಬೆಟ್ಟೆ ಅಡಿಕೆ ಬೆಲೆ 51,299 ರೂಪಾಯಿ ಆಗಿರ್ತದೆ. ತೀರ್ಥಹಳ್ಳಿಯಲ್ಲಿ ಬೆಟ್ಟೆ ಅಡಿಕೆ ಬೆಲೆ 56,311 ರೂಪಾಯಿ ಆಗಿರುತ್ತೆ. ಕೊಪ್ಪದಲ್ಲಿ ಬೆಟ್ಟೆ ಅಡಿಕೆ ಬೆಲೆ 56,311 ರೂಪಾಯಿ ಆಗಿರುತ್ತದೆ. ಹೊಸನಗರದಲ್ಲಿ ಹೊಸ ಗುರುಬುಲು ಪ್ರತಿ ಕ್ವಿಂಟಲ್ಗೆ 30,211 ರೂಪಾಯಿ ಆಗಿರುತ್ತದೆ. ತೀರ್ಥಹಳ್ಳಿಯಲ್ಲಿ ಸರಕು ಅಡಿಕೆ ಬೆಲೆ 85,670 ರೂಪಾಯಿ ಆಗಿರುತ್ತದೆ. ಹೊಸನಗರದಲ್ಲಿ ಗುರುಬುಲು 27,811 ರೂಪಾಯಿ ಆಗಿರ್ತದೆ. ಇನ್ನು ಮುಂದಿನ ಮಾರುಕಟ್ಟೆ ಶಿಕಾರಿಪುರ. ಶಿಕಾರಿಪುರದಲ್ಲಿ ಗುರುಬುಲು ಪ್ರತಿ ಕ್ವಿಂಟಲ್ಗೆ 19,006 ರೂಪಾಯಿ ಆಗಿರ್ತದೆ. ಇನ್ನು ಕೊಪ್ಪದಲ್ಲಿ ಗುರುಬುಲು ಪ್ರತಿ ಕ್ವಿಂಟಲ್ಗೆ 26,509 ರೂಪಾಯಿ ಆಗಿರ್ತದೆ. ಹಾಗೆ ಕೊಪ್ಪದಲ್ಲಿ ಸರಕು ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 83,199 ರೂಪಾಯಿ ಆಗಿರ್ತದೆ. ಇನ್ನು ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ನೋಡೋಣ. ಶಿಕಾರಿಪುರದಲ್ಲಿ ಇಂದು ಸೆಕೆಂಡ್ ಬೆಟ್ಟೆ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 30,999 ರೂಪಾಯಿ ಆಗಿರ್ತದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.